ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ನೆನ್ನೆ ಶೇರ್ ಮಾಡ್ಕೊಂಡಿರೋಂಥ ಕಂಟಿನ್ಯೂಷನ್ ವ್ಲಾಗ್ ಆಗಿರ್ತೈತಿ ಇದು, ಹೋಳಿ ಹಬ್ಬದ ವ್ಲಾಗು. ಸೊ ಆ ದಿನ ಮಾಡಿರೋ ಅಂಥದ್ದು ಇದು ಪಾರ್ಟ್ 3 ವ್ಲಾಗ್ ಅಂತಂದು ಹೇಳ್ಬೋದು. ಈ ವ್ಲಾಗ್ ಏನನ್ನೋದು ಆಲ್ರೆಡಿ ನಿಮ್ಗೆ ತಮ್ಲೈನ್ ಟೈಟಲ್ ಎಲ್ಲ ನೋಡಿ ಗೊತ್ತಾಗಿರ್ತೈತಿ. ಸೊ ವ್ಲಾಗ್ನ ಎಂಡ್ ತನಕ ನೋಡ್ರಿ, ವಾಚ್ ಮಾಡಿರಿ. ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಎಸ್ ಫ್ರೆಂಡ್ಸ್, ರೀಸೆಂಟಾಗಿ ಅಷ್ಟೇ ನಾನು ಒಂದು ನ್ಯೂ ಜ್ಯುವೆಲ್ರಿ ಪರ್ಚೇಸ್ ಮಾಡಿದ್ದೆ. ಸೊ ಅದನ್ನು ಮನ್ಯಾಗ ಎಲ್ಲರಿಗೂ ತೋರಿಸಿರ್ಲಿಲ್ಲ. ಸೊ ಮರ್ತ ಬಿಟ್ಟಿದ್ದೆ ಅವು ಒಂದು ಆಪ್ರೇಷನ್ ಈಗ ಗದ್ದಲದೊಳಗೆ. ಸೊ ಇವತ್ತು ಹಸ್ಬೆಂಡ್ ನೆನಪು ಮಾಡಿದ್ರು ತೋರ್ಸೋಣ ಅಂತಂದು. ಈಗ ಅವಾಗ ಮತ್ತು ನಮ್ಮ ಅಮ್ಮಗ ತಂಗಿಗೆ ತೋರ್ಸಕ್ಕಂತ ನೋಡ್ರಿ, ನೋಡಕ್ಕಂತಾರ. ಸೊ ನೋಡ್ತಾ ಇರ್ಬೋದು. ಸೊ ಜ್ಯುವೆಲ್ರಿ ಹೆಂಗೈತಿ ಏನಂತಂದು ಈ ವ್ಲಾಗ್ನಾಗ ಪೂರ್ತಿಯಾಗಿ ತೋರ್ಸೀನಿ ಇನ್ ಡೀಟೇಲ್ ಆಗಿ. ಸೊ ವ್ಲಾಗ್ನ ಎಂಡ್ ತನಕ ನೋಡ್ರಿ, ಗೊತ್ತಾಗ್ತೈತಿ ಡಿಸೈನ್ ಎಲ್ಲ ಯಾವ ರೀತಿಯಾಗಿ ಐತಿ, ಯಾವ ಟೈಪ್ ಜ್ಯುವೆಲ್ರೀಸ್ ತೊಗೊಂಡಿನಿ ಅಂತಂದು. ಸೊ ಎಷ್ಟು ತೊಲೆ ಐತಿ, ಎಷ್ಟು ಅಮೌಂಟ್ ಆಯ್ತು ಅನ್ನೋದನ್ನ ಈ ವ್ಲಾಗ್ನಾಗ ಎಲ್ಲ ಡೀಟೇಲ್ ಆಗಿ ಹೇಳೀನಿ. ಎಂಡ್ ತನಕ ನೋಡ್ರಿ, ವ್ಲಾಗ್ನ ಸ್ಕಿಪ್ ಮಾಡಬೇಡ್ರಿ.
ಅಯ್ಯ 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 ಅಯ್ಯ, ನಾನು ಅದ್ರಾಗ ಬಂದಿಲ್ಲ ಯಾವಾಗ. ನಾವು ಹತ್ಕೊಂಡ್ರೆ ಅಯ್ಯ ನೋಡಕ್ಕಿನ್ನ ಅದೇನ ಬಂದಿಲ್ಲ, ಅದೇನ ಬಂದಿಲ್ಲ.
ಇಲ್ಲ.
ಹೊಡಿ ಹೊಡಿ ಚಪ್ಪಾಳೆ ಹೊಡಿ.
ಅಯ್ಯಮ್ಮ, ಮಾವ ಬಂಗಾರ ಸರ ಮಾಡ್ಸ್ಯಾನ ನೋಡು.
ಕಟ್ಕೋರಿ. ಬಂಗಾರ ಸರ ಮಾಡಿ.
ಕಟ್ಕೋರವ ಕಟ್ಕೋರವ ಬಂಗಾರ ಸರ.
30 ಕೋಟಿ 50 ಕೋಟಿ.
30 ಕೋಟಿ 50 ಕೋಟಿ.
30 ಕೋಟಿ 50 ಕೋಟಿ 5 ಲಕ್ಷ ಕೊಟ್ಟೈತಿ.
30 ಕೋಟಿ 50 ಕೋಟಿ ಅಂತ ನೋಡಲ್ಲ ಅಮ್ಮ.
ಹೆಂಗೈತಮ್ಮ ಬಂಗಾರದ ಸರ?
ಚಂದ ಐತೆ.
ಚಂದ ಐತಿ. ಅಲ್ಲಿ ನೋಡಿಲ್ಲ, ಹಾಕಿ ಹಾಕಿ.
ನಾನು ತೋರ್ಸುವಲ್ರಲ್ಲ ಅಂತ ಆಕಿ.
ನನಗೆ ತೋರ್ಸವಲ್ರಲ್ಲ, ನನಗೊಂದಿಟ್ಟು ತೋರಿಸ್ರಿ.
ಯಾವಾಗ?
ಚಂದ ಐತೆ ಅಮ್ಮ ಬಂಗಾರದ?
ಚಂದ ಐತೆ.
ಬಂಗಾರದ್ದು.
ಬಂಗಾರ ಎಷ್ಟು ಬಂಗಾರ.
ಅಯ್ಯ, 4 ತೊಲೆ ಏನು ತೊಗೊಳಕ್ ಆಗಲ್ಲ ನೇಮ್ಮ.
4.5 ತೊಲಿ ಐತೆ ಅದು.
ಏನು ಏನು ಬಂಗಾರದ ಅಂತೇಳಿ. ಹೆಂಗೈತೆ ಬೈ ಅವ?
ಚಂದ ಐತೆ.
ತೆಗಿ, ಕಡೆಗೆ ತಲೆ ತೋರ್ಸ.
ಕೈ ಕಡೆ ತೆಗಿಲ್ಲ
ಹಂಗಲ್ಲ, ಆ ತಾಳಿ ಚೈನ್ ಆದ್ರ ತಾನು ಒಬ್ಬೇಕೆ ಹಾಕೋಬೇಕಾ? ಇದನ್ನ ಮಕ್ಕಳು ಹಾಕೊಂತಾರ, ಅದಕ್ಕ ತಗೊಂಡ.
ಅದಕ್ಕೆ. ಮಾಡ್ಸ್ಕೊಂಡೆ. ಹೆಂಗೈತೆ ಅಮ್ಮ?
ಜಗ್ಗೈತಲ್ಲ.
ಬಂಗಾರದ.
ಬಂಗಾರದ್ದು.
ನಮ್ಮಮ್ಮ ನಿಜ ಹೇಳಿದ್ರ ನೀನು ಬರಿ ಬಿಡು. ನಾ ತಗೊಂಬ ಅಂದೆ, ಅದಕ್ಕೆ ತಗೊಂಡ.
ಇಲ್ಲಿ ನೋಡಿ ಲೀಕಿ ಗುಂಡವ ಗುಂಡ ಗುಂಡವ ಕೊಳ ಹಾಕುನ.
ಇಷ್ಟೊಂದು
ಗುಂಡವ ಗುಂಡವ ಬಾಯಿ ಗುಂಡವ. ಹಾ, ಬಾಯಲ್ಲಿ ಹಾಕ್ತೀನಿ ಬಾಯಿ ನಿನಗೆ.
ಅಯ್ಯೋ ಏ ಹರಿತಾಳಕಿ.
ನಿನಗೆ ಬಾಯಿ ಅವ್ನ ಬಾಯಲ್ಲಿ ಹಾಕ್ತೀನಿ. ಹಾ, ಬಾಯಲ್ಲಿ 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 ಬಾಯಲ್ಲಿ. ಹಾ, ಬಾಯಲ್ಲಿ ಹಾಕ್ತೀನಿ.
ಕೈಯಾಗ ಕೊಡ್ಬೇಕಾಕಿ ನೀನ.
ಇಲ್ಲ ಬಾ, ಕೊಳಗ ಹಾಕ್ತೀನಿ ಬಾ ನಾನು.
ಬಂಗಾರ ಮಮ್ಮಿ ಅದ.
ಬಂಗಾರ ಅದಕ್ಕೆ ಅದು ಚಿನ್ನಿ ಕೊಳಗ ಹಾಕೊಂಡು ಮೊದಲ. ಹಾ.
ಅಯ್ಯೋ ಅಯ್ಯೋ, ಆಕಿ ಆಕಿ ನಾಟ್ ಉದ್ದ ಆತದು.
ಹಾಕೊಂಡ್ಲ ಹಾಕೊಂಡ. ಅಕ್ಕಿ ಏಟ್ರದಾಗಿನ ಡಬಲ್ ಆಗೈತೆ. ಉಂಡಿ. ಹಾ ಹಾ, ಹಾಕೊಂಡ್ ನೋಡ್ರಿ. ಓ ನೋಡ್ರಿ ಮೂರಿಗೆ ನೋಡ್ರಿ.
ನಿನ್ನ ಉದ್ದ ಆತವ ಅದು. ಹಾ, ಇದು ಇದು ಬೇಕಾ ಆತು. ಯವ್ವ ತೆಗಿ.
ಇದು ಕೊಳ್ಳನ್ ಬ್ಯಾಡ ಈಗ, ಕೊಳ್ಳನ್ ಬ್ಯಾಡ ಈಗ.
ಅದನ್ನ ತೆಗಿ, ಅದನ್ನ ಮೊದಲು ತೆಗಿ ನೀನು.
ತೆಗಿ ತೆಗಿದನ.
ಕೊಳ್ಳನ್ ಬ್ಯಾಡ ಈಗ.
ಕೊಳ ಮ್ಯಾಗ.
ಹಂಗೆ ತೆಗಿ ತೆಗಿ, ಇದು ಮಾಡಬೇಡ.
ಡಬ್ಬಿ ಕೊಡ ಆಕಿಗೆ.
ಹ್ಞೂ, ತೋ. ಹ್ಞೂ, ತೋ.
ಹ್ಞೂ ತಗೋ, ಅದೇ ಬೇಕು ಆಕಿಗೆ.
ಹೆಂಗತಿ ಅವದ?
ಚಲೋ ಆಯ್ತಾ?
ಕೊಡಿ ಇಲ್ಲೇ ನೋಡ್ತೀನಿ.
ಏ.
ಹ್ಞೂ.
ಏನು?
ಮಮ್ಮಿ, ನಂಗೊಂದು ಕೊಡು ಸಾಂತ.
ನಾ ಅಂತ ತಗೊಂಡೆ ನನಗೆ ಇಬ್ಬರಿಗೂ ಬರ್ಲ.
ನಂಗೆ ಗ್ರೀನ್ ಬೇಡ, ನಂಗೆ ಬ್ಲೂ ಬೇಕು.
ನೀನು ಹಾಕೋ ಅದನ್ನು.
ಏನು ಬೇಡ.
ಅದು ನಾಲ್ಕು ತೊಲಿ ಐತಿವ.
ನಾಲ್ಕು ತೊಲೆ ಐತೆ ನೋಡು.
ಅದ್ರ ಬಂಗಾರ ಅಲ್ಲ. ಯಾವ
ಬೆಳ್ಳಿದಂತ ಬಂಗಾರ ನೀರು ಹಚ್ಚಾರಂತ.
ಬೆಳ್ಳಿದ ಬಂಗಾರ ನೀರು.
ಹಾಕೊಂಡ್ ನೋಡು, ಹಾಕೋ ನೋಡೋಣ.
ಹಾಕೊಂಡ್ ಇಲ್ಲೀಗ.
ಇಲ್ಲ.
ಹಾಕೊಂಡು
ಹ್ಞೂ, ಹಾಕೋ. ಹ್ಞೂ, ಹಾಕೋ.
ಯಾವಾಗ ಹಾಕೊಂಡಿ?
ತಗೊಂಬಂದೇನ ಹಾಕೊಂಡ್ ನೋಡಿನಿ.
ಹ್ಞೂ, ಮತ್ತೆ ಅದನ್ನ ಅನ್ನೆ.
ಯಾವ ಈಗ
ಸೀರೆ ಮ್ಯಾಗ ಅಟ್ಟ ಚಂದ ಇವು.
ಹ್ಞೂ. ಈಗ ಸಾವ್ಕಾರ ಮಂದಿ ಹಾಕೊಂಡ್ರೆ ಇವು ಬಂಗಾರದವ ನಾವು ಯಾವ ಕಾಣೋಕವ ಅಂತೀವಿ.
ಹ್ಞೂ.
ಬಡ ಮಂದಿ ಹಾಕೊಂಡ್ರೆ ಜೋಗಿರ್ದಂತ.
ಹೆಂಗೈತೆ ಇನ್ನೊಂದಿಟ್ಟು ಕೈಗೆ ಹಿಡ್ಕೊಂಡು ನೋಡು.
ಚಂದ ಚಂದ ಹಿಡ್ಕೊ. ಈಕಿನ ಕೈ ಬಿಟ್ಟಿನಿ, ಕೈ ಬಿಟ್ಟಿನಿ.
ಏಟ್ ಅದಕ್ಕ? ಆಮಮ್ಮ.
ಅದಕ್ಕೆ 13,000.
ಆಮಮ್ಮ ಏಟ್?
13,000 ಅಂತ. ಬೆಳೆದಲ್ಲ.
ಹ್ಞೂ.
13,000. ಮತ್ತು ಬಂಗಾರ ನೀರು ಕುಡಿತೀರಿ ಇದಕ್ಕೆ.
20 ರೂಪಾಯಿ ಅದು.
ಒಂದು ಗ್ರಾಮಿಗೆ
2 ವರ್ಷಕ್ಕೊಮ್ಮೆ 3 ವರ್ಷಕ್ಕೊಮ್ಮೆ ಅಂದ್ರೆ 100 ರೂಪಾಯಿ ಕೊಟ್ರೆ ಬಂಗಾರ ನೀರು.
ಒಟ್ಟು ಒಂದು ಗ್ರಾಮಿಗೆ 20 25 ರೂಪಾಯಿ ಅಂದ್ಬಿಡೋದು.
ಒಂದು ಗ್ರಾಮಿಗೆ ಹಂಗಾರೆ 400-500 ರೂಪಾಯಿ ಬರ್ತದ.
ಇವು ಈಗ ಇಷ್ಟು ಇಷ್ಟು ಹಿಂಗ ಇತ್ತಂದ್ರೆ ಇದಕ್ಕಿನ ಚಂದ ಕಾಣ್ತಿತ್ವಿ.
ಕೊಡು.
ಯಾವ್ದು?
ಇವು ಇವು ಅದಾವಲ್ಲ ಹಿಂಗ ಇಲ್ಲಿ ಇಲ್ಲೊಂದು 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 ಇನ್ನಷ್ಟು ಇದ್ರ ಇದಕ್ಕಿನ ಚಂದ.
ಇಲ್ಲ, ಇದಿಷ್ಟ ಚಂದ ಯಾಕ?
ಇಷ್ಟು ಚಂದ.
ಇದಕ್ಕಿನ ಚಂದ ಕಾಣ್ತಿತ್ತು.
ಇವು ಮುತ್ತುನು ಸೈನಿಂಗ್ ಅದಾವ ಅವು.
ಹ್ಞೂ, ಶೇಂಗದ. ಹ್ಞೂ.
ಬಾ ಮತ್ ಬಂಗಾರ ಸಾಮಾನಕ್ಕೂ ಇದ ಮುತ್ತ ಹಾಕಿರ್ತಾರ.
ಹ್ಞೂ.
ಹ್ಮ್.
ಅಕ್ಕಿದ್ ನೋಡ, ಆ ಡಬ್ಬಿ ಜೋಡಿ ಯಾಡ್ ಜೋರ್ ನಡ್ದೈತಿ.
ಹ್ಞೂ.
ಅದು ಹೊಸದೈತೆ ಅದು.
ಅದು ಬೇಕೀಗ.
ಅದು ಕೈ ಹಾಕ್ತಾಳ ನೋಡಿ ಆಗೊಂಡ. ಸೊ ನೋಡ್ರಿ ಫ್ರೆಂಡ್ಸ್, ಇದು ನನ್ನ ನ್ಯೂ ಜ್ಯುವೆಲ್ರಿ ನೋಡ್ತಾ ಇರ್ಬೋದು, ಈ ರೀತಿಯಾಗೈತೆ ನೋಡ್ರಿ. ಸೊ ಈಗ ಮೊನ್ನೆ ರೀಸೆಂಟಾಗಿ ತೊಗೊಂಡೇನಿ, ಇಲ್ಲಿ ಊರಿಗೆ ಬರೋಕ್ಕಿಂತ ಮೊದಲ ತೊಗೊಂಡಿದ್ದು. ಸೊ ಗೋಲ್ಡ್ದಲ್ಲ ಇದು, ನಮ್ಮಮ್ಮ ಹಂಗೆ ನಮ್ಮ ತಳ ಇಲ್ಲ ಅಂತಂದು ಹೇಳಿದ್ವಿ. ಎಮ್ ನಂಬಿದಿ ಬೇ ಬಂಗಾರದನ? ಆಯಮ್ಮ ನಂಬಿದಿ ಕರೆನ?
ಹ್ಞೂ, ನಂಬಿನ.
ಬಂಗಾರ ಗತೆ ಐತೆ ನಮ್ಮ ಜೋಗ್ಯರ ಗತೆ ಐತೆ ಇದು?
ಅದು ಮುಂದೆ
ಬಂಗಾರ.
ಬಂಗಾರ.
ಇಷ್ಟಲ್ಲ ಐತಲ್ಲ.
ಹಾ.
ಅದ ನೋಡು.
ಇದ್ರ ಮ್ಯಾಗ ಕೂನ ಇಡ್ತಾರನು ಬಂಗಾರದಲ್ಲ ಅಂತೇಳಿ.
ಓ, ಬಂಗಾರದ ಅಂತ ಕುಂದಿರ್ತಾರೆ. ಇಷ್ಟ.
ಬಂಗಾರ ಇಷ್ಟು ದೊಡ್ಡ ಇರ್ತಲ್ಲ ಅಂತ ಪುನಃ ಇಡ್ತಾರೆ.
ಅಯ್ಯ, ಬಂಗಾರ ಹಿಂಗ ಇಷ್ಟು ದೊಡ್ಡನ ಮಾಡ್ಸ್ಕೊಳಕತ್ತಾರ ಈಗ.
ಯವ್ವ, ಎಲ್ಲ ಯವ್ವ.
4 ತೊಲೆ ಆಗುತ್ತಲ್ಲ, ಅಲ್ಲ 4-5 ತೊಲೆ ಆಕೈತಿ.
4 ತೊಲಿದದ.
ಚಪ್ಲಾರ ಅಂತಾರ, ಚಪ್ಲಾರ ಹೆಂಗ್ ಬರ್ತೈತೆ ಅದು?
4-5 ತೊಲೆ ಒಳಗ ಶ್ರೀಮಂತರು ಮಾಡಿಸ್ಕೊಳಂಗಿಲ್ಲನ.
ಆಕಿ ನೋಡಲ್ಲೇ. ಹೊಸ ಇಲ್ಲವೇ, ಸಣ್ಣ ಗುಂಡಿನೂ ಬಂದ ನೋಡಿ ಗುರುಮಾಗತ್ತೀರಿ.
ಈಕಿ ನೋಡಿ ಈಕಿ. ಹೌದು ಬಂದ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಹೆಂಗೈತೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಂಗಂತೂ ಭಾಳ ಇಷ್ಟ ಆಯ್ತಿದು ಜ್ಯುವೆಲ್ರಿ. ಸೊ ಹಾಗಾಗಿ ತಗೊಂಡೆ. ಎಲ್ಲಿ ತೊಗೊಂಡಿದ್ದು ಅಂತಂದ್ರೆ ಇದನ್ನು ನೀವೆಲ್ಲ ಕೇಳ್ಬೋದು.
ಅವು ಏನು ಮಗ್ಲದಾವಲ್ಲ, ಆಟಿಟ ತಳಗಿದ್ರೆ ಬಂಗಾರದ ಶುದ್ಧ.
ನಮ್ಮ ಆಟೀಟ್ ಏನು
ಇಷ್ಟಡಲ್ಲ ಐತಿ.
ಇದಕ್ಕ ಇದು ಅಲ್ವೇ?
ಕಾಣ್ತವೆ ಚಿನ್ನಿ? ಹೆಂಗೆ ಚಿನ್ನಿ ಇದು?
ಚಂದ ಐತಿ.
ಸೂಪರ್ ಐತಿ.
ಓ ಸೂಪರ್ ಐತೆ ಅಂತ ಹೇಳಿಲ್ಲ ನೋಡ್ರಿ.
ಹಾ, ಸೂಪರ್ ಐತೆ ಅಂತ ನೋಡು.
ನಮ್ಮ ತಂಗಿ ಬೇಕಿಲ್ಲ ನೋಡ್ರಿ, ಸಣ್ಣ ಹಾಕಿದ್ದಿದ್ದು ಆಕಿ ನೋಡ್ತಿದ್ಲಿ. ಈ ಕಡೆ ಬನ್ನಿ ತೋರಿಸ್ತೀನಿ ಅಂತ ಹೊಲಕ್ಕೆ ಹೋಗ್ಯಾಳ.
ಚಂದ ಐತಿ ದೊಡ್ಡಮ್ಮ,
ಸೊ ಯಾವಾಗಾರ ಹಿಂಗೆ ಫಂಕ್ಷನ್,
ಚಂದ ಐತಿ ದೊಡ್ಡಮ್ಮ ಅಂತ ಕ್ಲಾಪ್ಸ್ ಹಾಕು, ನಂಗೆ ಖುಷಿ ಆಯ್ತು ದೊಡ್ಡಮ್ಮ ಅನ್ನ.
ಸೊ ಯಾವಾಗಾರ ಫಂಕ್ಷನ್ನು ಹಿಂಗೆ ಇರ್ತಾವಲ್ಲ, ಸೊ ಜಾತ್ರೆ ಆ ಟೈಮ್ನಾಗ ಮಸ್ತ್ ಒಂದು ಒಳ್ಳೆ ಲುಕ್ ಕೊಡುತ್ತಂತಂದು ಹೇಳ್ಬೋದು.
ಹ್ಮ್ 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 ಕ್ಲಾಪ್.
ಗ್ರ್ಯಾಂಡ್ ಲುಕ್ ಕೊಡ್ತೈತಿ ಇದು. ಒಂದು ಜ್ಯುವೆಲ್ರಿ ವೇರ್ ಮಾಡಿದ್ರೆ ಸಾಕು, ಕೊಳ್ಳೆಲ್ಲ ಫುಲ್ ತುಂಬ್ದಂಗೆ ಆಗತ್ತೆ, ಚೆನ್ನಾಗಿ ಕಾಣಿಸ್ತತಿ. ವೇರ್ ಮಾಡಿ ತೋರಿಸ್ತಿದ್ದೆ, ಬಟ್ ಈಗ ಡ್ರೆಸ್ ಹಾಕ್ಕೊಂಡು ಅಂದ್ರೆ ಡ್ರೆಸ್ ಮ್ಯಾಗ ಅಷ್ಟು ಲುಕ್ ಚೆನ್ನಾಗಿರಲ್ಲ. ಡ್ರೆಸ್ಗಿಂತ ಸ್ಯಾರಿ ಮ್ಯಾಗ ಚೆನ್ನಾಗಿರ್ತೈತಿ.
ನೋಡಿ ತಳಕ ತಪ್ಪು, ಅವು ಕೆಳಗಿನ ಮ್ಯಾಗಿನ ಬರ್ಬೇಕು ಈ ಕಣ.
ಇಷ್ಟ ಮತ್ತು
ಹಾಂ.
ಇಷ್ಟು ಬರ್ತೈತಿ.
ಹಾಂ.
ಡ್ರೆಸ್ ಮ್ಯಾಗ ಅಷ್ಟು ಚಂದ ಕಾಣಲ್ಲ, ಸೀರೆನ ಚಂದ ಕಾಣಿಸ್ತೈತಿ. ಸೊ ಈ ಜ್ಯುವೆಲ್ರಿನ ಎಲ್ಲಿ ತೊಗೊಂಡಿರ ಅಂತೇಳಿ ನೀವು ಕೇಳ್ಬೋದು. ಇನ್ಸ್ಟಾಗ್ರಾಮ್ ಒಳಗೆ ತೊಗೊಂಡೀನಿ ನೋಡ್ರಿ. ಇನ್ಸ್ಟಾಗ್ರಾಮ್ ID ಬಂದು ಅವ್ರದ್ದು ಲಿಶಾ ನಂದೀಪ್ ಅಂತೇಳಿ. ಸೊ ಅಲ್ಲಿ ತೊಗೊಂಡೀನಿ. ಹೆಂಗೈತೆ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ನೋಡ್ರಿ, ಈ ಡಾಲರ್ ನೋಡ್ತಾ ಇರ್ಬೋದು, ರಿಯಲ್ ಆಗಿ ಗೋಲ್ಡ್ ಯಾವ ರೀತಿ ಫಿನಿಶಿಂಗ್ ಬಂದಿರುತ್ತೋ ಸೊ ಹಂಗೆ ಐತಿ, ನೋಡ್ತಾ ಇರ್ಬೋದು. ಇದು ಡೆಲಿವರಿ ಬಂದು ದಿನಾನೂ ವಿಡಿಯೋ ಮಾಡ್ಕೊಂಡಿನಿ, ಶಾರ್ಟ್ ವಿಡಿಯೋ. ಇದೇ ವ್ಲಾಗ್ನಾಗನ ಆ್ಯಡ್ ಮಾಡಿರ್ತೀನಿ ಬ್ಯಾಕ್ ಕ್ಯಾಮ್ರಾಯಿಂದ ನೋಡ್ರಿ. ಸೊ ಯಾವಾಗಾರ ಫಂಕ್ಷನ್ ಇದ್ದಾಗ ವೇರ್ ಮಾಡ್ತೀನಿ, ಅವಾಗ ಗೊತ್ತಾಗ್ತೈತೆ ಲುಕ್ ಹೆಂಗಿರುತ್ತೆ ಅಂತಂದು. ಇದ್ರೊಳಗೆ ಮೆರೂನ್ ಕಲರ್ ಬೀಡ್ಸ್ನು ಬರ್ತಾವೆ, ನಾನು ಗ್ರೀನ್ ಕಲರ್ ಬೀಡ್ಸ್ ಹಾಕಿಸ್ಕೊಂಡಿನಿ. ಸೊ ನೋಡ್ತಾ ಇರ್ಬೋದು. ಮೆರೂನ್ ಬೇಕಂದ್ರೆ ಮೆರೂನು, ಗ್ರೀನ್ ಬೇಕಂದ್ರೆ ಗ್ರೀನು, ಬ್ಲೂ ಬೇಕಂದ್ರೆ ಬ್ಲೂ, ಇಲ್ಲ ಮುತ್ತು ಹಾಕಿಸ್ಕೊಂತೀರ ಅಂತಂದ್ರೆ ಮುತ್ತನ್ನು ಹಾಕಿಸ್ಕೋಬೋದು. ಸೊ ನಾವು ಕಸ್ಟಮೈಸ್ ಕೂಡ ಮಾಡಿಸ್ಕೋಬೋದು. ನಿಮ್ಗೆ ಯಾವ ಥರ ಬೇಕು ಆ ಥರ ಕಸ್ಟಮೈಸ್ ಮಾಡಿಸ್ಕೋಬೋದು ನೋಡಿರಿ. ಫೋಟೋ ಕಳಿಸಿ ಮಾಡಿಸಿ ಕೊಡ್ತಾರೆ. ಬಟ್ ಇದು ನನಗೆ ಜ್ಯುವೆಲ್ರಿ ಇಷ್ಟ ಆಯಿತು, ಸೊ ಹಂಗಾಗಿ ಇದನ್ನು ತರಿಸ್ಕೊಂಡೆ. ಚಿನ್ನಿ ಆಯ್ತನ?
ದೊಡ್ಡಮ್ಮ ಇದನ್ನ ಹಾಕೊಂಡ್ ನೋಡಲ್ಲಿ. ದೊಡ್ಡಮ್ಮನಂತೆಲ್ಲ ಹೋಗು, ದೊಡ್ಡಮ್ಮನಂತೆಲ್ಲ ಹೋಗಲ್ಲಿ.
ಅಮ್ಮ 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 ಮಾಡ್ತಾ.
ಹ್ಮ್.
ದೊಡ್ಡಮ್ಮನ ತಲೆ ಐತ್ ನೋಡು.
ಆಕಿ ಕೊಳ್ಳ ಹಾಕಿ, ಆಕಿನ ಕೊಳ್ಳಾಗ ಲಕ್ಷ ಇದಿಲ್ಲಕಿ ಡಬ್ಬಿ ಕಡೆ ಇತ್ತು, ಡಬ್ಬಿ ಇರ್ಬೇ.
ಅಲ್ಲಿ ಹಿಂದಿಟ್ಟೆ ನೋಡಿ.
ಇದಕ್ಕ ಹೋಗ್ಕಳ, ಇದಕ್ಕ ಹೋಗ್ಕಳಕಿ. ಎಸ್ ಫ್ರೆಂಡ್ಸ್, ನೋಡಿದ್ರಲ್ಲ ಜ್ಯುವೆಲ್ರಿ ಯಾವ ರೀತಿಯಾಗಿ ಐತಿ ಅಂತಂದು. ಫ್ರಂಟ್ ಕ್ಯಾಮ್ರಾದಿಂದ ಅಷ್ಟು ಕ್ಲಿಯರ್ ಆಗಿ ಡಿಸೈನ್ ಅದು ಸೊ ಸರಿಯಾಗಿ ಕಂಡಿಲ್ಲ. ಈಗ ಬ್ಯಾಕ್ ಕ್ಯಾಮ್ರಾಯಿಂದ ತೋರಿಸ್ತೀನಿ. ಸೊ ಈ ವಿಡಿಯೋ ಬಂದು ಡೆಲಿವರಿ ಬಂದಿನ ಮಾಡಿರುವಂತಹ ವಿಡಿಯೋ ನೋಡ್ರಿ. ಸೊ ಅನ್ಬಾಕ್ಸ್ ಮಾಡಾಕಂತೀನಿ ಈಗ ನ್ಯೂ ಜ್ಯುವೆಲ್ರಿ. ಸೊ ನಾನಂತೂ ವೆರಿ ಎಕ್ಸೈಟೆಡ್ ಆಗಿದೆ, ಹೆಂಗಿರುತ್ತೆ ಏನ ಅಂತಂದು. ಒಂದು ಸ್ವಲ್ಪ ಟೆನ್ಷನ್ ಇತ್ತು, ಯಾಕಂದ್ರೆ ಊರಿಗೆ ಹೋಗು ಗಡಿಬಿಡಿ ಒಳಗಿದ್ದೆ ನಾನು. ಸೊ ಅದ ಅರ್ಜೆಂಟ್ ಒಳಗನ ಜಲ್ದಿನ ಈ ಜ್ಯುವೆಲ್ರಿನ ತರ್ಸ್ಕೊಂಡೆ ಅಂತಂದು ಹೇಳ್ಬೋದು. ಆರ್ಡರ್ ಮಾಡಿ ಒಂದು 4 ಡೇಸ್ಗೆಲ್ಲ ಬಂದ್ಬಿಡ್ತು. ಸೊ ನನಗೊಂದು ಕಡೆ ಟೆನ್ಷನ್ ಇತ್ತು, ನಾನು ಊರಿಗೆ ಹೋದ ಟೈಮ್ನಾಗ ಜ್ಯುವೆಲ್ರಿ ಬಂತಂದ್ರೆ ಏನು ಮಾಡೋದು ಅಂತಂದು ಒಂದು ಕಡೆ ಅದೊಂದು ಟೆನ್ಷನ್ನು. ಸೊ ಇತ್ತಾಗ ಅವಾಗ ಆಪ್ರೇಷನ್ನು, ಊರಿಗೆ ಹೋಗೋದು, ಅದ ಟೈಮಿಗೆ ಜ್ಯುವೆಲ್ರಿ ಒಂದು ಆರ್ಡರ್ ಕೊಟ್ಬಿಟ್ಟಿದ್ದೆ. ಆರ್ಡರ್ ಕೊಡುವಾಗ ಅವೊಂದು ಆಪ್ರೇಷನ್ ಡೇಟ್ ಫಿಕ್ಸ್ ಆಗಿರಲಿಲ್ಲ. ಆಪ್ರೇಷನ್ ಮಾಡಿಸ್ಬೇಕು ಅನ್ನೋದೊಂದಿತ್ತು, ಅದರ ಡೇಟ್ ಫಿಕ್ಸ್ ಆಗಿರಲಿಲ್ಲ. ಸೊ ಹಾಗಾಗಿ ಆರ್ಡರ್ ಮಾಡಿದೆ. ಡೇಟ್ ಏನಾರ ಮೊದಲ ಫಿಕ್ಸ್ ಆಗಿರೋದೇನೋ ಗೊತ್ತಿತ್ತಂದ್ರೆ ಇನ್ನೂ ಲೇಟಾಗನ ಒಂದು ಆಪ್ರೇಷನ್ ಎಲ್ಲ ಮುಗಿಸ್ಕೊಂಡು ಮತ್ತೆ ಹೊಳ್ಳಿ ಬೆಳಗಾವಿಗೆ ಬಂದಿಂದ ಸೊ ಈ ಜ್ಯುವೆಲ್ರಿನ ತಗೊಂತಿದ್ದೆ. ಸೊ ಒಟ್ಟು ನಾನು ಊರಿಗೆ ಹೋಗೋರಾಗನ ಈ ಜ್ಯುವೆಲ್ರಿ ನನ್ನ ಕೈಗೆ ರಿಸೀವ್ ಆಯ್ತು ಅಂತಂದು ಹೇಳ್ಬೋದು. ಸೊ ನೋಡ್ತಾ ಇರ್ಬೋದು ಈಗ. ಸೊ ಡಿಸೈನ್ ಎಲ್ಲ ಯಾವ ರೀತಿ ಐತಿ ಅಂತಂದು ಹತ್ತಿರದಿಂದನ ತೋರ್ಸಕಂತೀನಿ. ಸೊ 6 ಮಾಪ್ಸ್ ಬಂದವು ಮತ್ತು ಗ್ರೀನ್ ಕಲರ್ ಬೀಡ್ಸ್ ಹಾಕ್ತೀನಿ, ಶೈನಿಂಗ್ ಬೀಡ್ಸ್. ಸೊ ಕೆಳಗಡೆ ಇದು ಪೆಂಡೆಂಟ್ ಬಂದು ಅದ್ರೊಳಗೆ ಲಕ್ಷ್ಮಿ ಆ್ಯಂಡ್ ಪಿಕಾಕ್ ಡಿಸೈನ್ ಬಂದೈತಿ. ಸೊ ನನಗಂತೂ ಸಿಕ್ಕಾಪಟ್ಟೆ ಲೈಕ್ ಆಯ್ತು ಅಂತಂದು ಹೇಳ್ಬೋದು. ನಾನು ಅನ್ಕೊಂಡಿರಲಿಲ್ಲ ಇಷ್ಟು ಚೆನ್ನಾಗಿರ್ತೈತಿ ಅಂತೇಳಿ. ಆರ್ಡರ್ ಕೊಡೋಕ್ಕಿಂತ ಮೊದಲ ಫೋಟೋ ಒಳಗೆ ವಿಡಿಯೋ ಒಳಗೆ ನೋಡಿದ್ದೆ, ಬಟ್ ಫೋಟೋ ಒಳಗೆ ವಿಡಿಯೋ ಒಳಗೆ ನೋಡೋದಕ್ಕಿಂತ ರಿಯಲ್ ಆಗನ ಮಸ್ತ್ ಐತೆ ಅಂತಂದು ಹೇಳ್ಬೋದು. ಸೊ ಸೂಪರ್ ಐತಿ ಫ್ರೆಂಡ್ಸ್, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಈ ಜ್ಯುವೆಲ್ರಿನ ಎಲ್ಲಿ ತಗೊಂಡಿನಿ ಅಂತಂದ್ರೆ ಇನ್ನೊಂದ್ಸಲ ಹೇಳ್ತೀನಿ ನೋಡ್ರಿ, ಲಿಶಾ ನಂದೀಪ್ ಅಂತೇಳಿ ಇನ್ಸ್ಟಾಗ್ರಾಮ್ ಪೇಜ್ ಐತಿ. ಸೊ ಆ ಪೇಜ್ ಒಳಗೆ ತಗೊಂಡಿದ್ದು, ಅವ್ರದ್ದು ಯೂಟ್ಯೂಬ್ ಚಾನಲ್ ಐತಿ. ಸೊ ಬೇಕು ಅನ್ನೋರು ಆರಾಮಾಗಿ ತಗೋಬೋದು ನೋಡ್ರಿ. ಸೊ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗೈತಿ. ಸೊ ಈಗ ಬ್ಯಾಕ್ ಕ್ಯಾಮ್ರಾಯಿಂದ ತೋರ್ಸಕತ್ತೀನಿ ನೋಡ್ರಿ ಇನ್ನೂ ಹತ್ತಿರದಿಂದ. ಸೊ ನೋಡ್ತಾ ಇರ್ಬೋದು, ವಿಡಿಯೋ ಒಳಗ ಫೋಟೋ ಒಳಗ ಈಗೇನ್ ಕಾಣಕಂತೈತಲ್ಲ, ಇದಕ್ಕಿಂತ ರಿಯಲ್ ಆಗನ ಭಾಳ ಅಂದ್ರ ಭಾಳ ಚೆನ್ನಾಗೈತಿ. ಮೇನ್ ಈಗ ಹೇಳೋದನ್ನ ಮರ್ತೀನಿ ನೋಡ್ರಿ. ಆಲ್ರೆಡಿ ಅವ್ಗ ಮತ್ತು ಅಮ್ಮಗ ತಂಗಿಯರಿಗೆಲ್ಲ ತೋರ್ಸೋಗನ ಹೇಳೈತಿ, ಇದು ಗೋಲ್ಡ್ ಅಲ್ಲ ಅನ್ನೋದು ನಿಮ್ಗೆ ಗೊತ್ತಾಗಿರ್ತೈತಿ. ಸ್ಕಿಪ್ ಮಾಡ್ಲಾರ್ದ ಯಾರು ನೋಡಿರ್ತಾರಲ್ಲ, ಸೊ ಅವ್ರಿಗಂತೂ ಗೊತ್ತಾಗಿರ್ತೈತಿ ಇದು gold jewellery ಅಲ್ಲ ಸಿಲ್ವರ್ ಜ್ಯುವೆಲ್ರಿ ಅಂತಂದು. ಸೊ ಇವಾಗಂಕರ ಅಟ್ ಪ್ರೆಸೆಂಟ್ ಗೋಲ್ಡ್ ರೇಟ್ ಎಷ್ಟೈತೆ ಅನ್ನೋದು ನಿಮ್ಗೆಲ್ಲರಿಗೂ ಗೊತ್ತಿದ್ದಿದ್ದನ್ನ ಐತಿ. 1 ಲಕ್ಷ ನಿಯರ್ ಬಂದಿತ್ತು ನೋಡ್ರಿ ಈಗ ಗೋಲ್ಡ್ ರೇಟ್. ಸೊ ಇನ್ನೊಂದು 1, 1.5, 2 ವರ್ಷದೊಳಗೆ ಒಟ್ಟ 1 ಲಕ್ಷ ಆಗಿಬಿಡ್ತೈತಿ.
ಇನ್ನು ಬಡವ್ರಂತೂ ಬಂಗಾರ ಸುದ್ದಿಗನ ಹೋಗೋಂಗಿಲ್ಲ ನೋಡ್ರಿ. ಸೊ ಆ ರೇಂಜಿಗೆ ಹೋಗೈತಿ. ಬಟ್ ಏನು ಮಾಡೋದು, ಮದುವೆ ಸೀಸನ್ ಅಂತ ಬಂದಾಗ ಬಂಗಾರ ತಗೊಳ್ಳೇಬೇಕು, ಬಿಡುಗಡೆನೇ ಇಲ್ಲ. ಸೊ ಆ ಟೈಮ್ನಾಗ ಅಂಕ ತಗೊಳ್ಬೇಕಾಗ್ತೈತಿ. ಸೊ ಈಗ ಬಂಗಾರ ರೇಟ್ ಒಂದು ಜಾಸ್ತಿ ಆಗಿರೋದ್ರಿಂದ ಬಂಗಾರ ತಗೊಂಡ್ರು ಎಂದೋ ಒಂದಿನ ಹಾಕೊಳಕ ಲಕ್ಷಗಟ್ಟಲೆ ದುಡ್ಡು ಏನು ಸುರಿಯೋದು ಅಂತಂದು ಹಿಂಗೆ ಆರ್ಟಿಫಿಷಿಯಲ್ ಜ್ಯುವೆಲ್ರಿ, ಸಿಲ್ವರ್ ಜ್ಯುವೆಲ್ರಿ ಹಿಂಗೆ ಜನ ತೊಗೊಳಕಂತಾರ ನೋಡ್ರಿ. ಸೊ ಇದ ಬೆಸ್ಟ್. ಆ್ಯಂಡ್ ಇನ್ನೊಂದು ಹೇಳಲೇಬೇಕು, ಇವಾಗ ಬಂಗಾರ ರೇಟ್ ಒಂದು ಜಾಸ್ತಿ ಆಗಿರೋದ್ರಿಂದ ಕಳ್ಳರ ಕಾಟನು ಹಂಗನ ಜಾಸ್ತಿ ಆಗೈತಿ ನೋಡ್ರಿ, ಕಳ್ಳರ ಹಾವಳಿ. ಸೊ ರೀಸೆಂಟಾಗಿ ಅಷ್ಟ ವ್ಲಾಗ್ನಾಗೂ ಶೇರ್ ಮಾಡ್ಕೊಂಡೀನಿ, ನಮ್ಮ ತಂಗಿ ಅತ್ತೆಯವ್ರದ್ದು ಮಂಗಲೇಶ್ವರ ಜಾತ್ರೆಗೆ ಹೋದಾಗ ಕಳು ಮಾಡ್ಕೊಂಡಾರ ಅಂತಂದು. ಸೊ ಅದೊಂದು ಭಯ, ಬಂಗಾರ ಏನೋ ಕಷ್ಟಪಟ್ಟು ಏನೋ ದುಡ್ಡೆಲ್ಲ ಕೂಡಿಟ್ಟು ತಗೊಂತೀವಿ ಆಸೆಪಟ್ಟು, ಅದು ಮತ್ತು ಕಳ್ಳರ ಪಾಲಾತು ಅಂತಂದ್ರೆ ಹೊಟ್ಟೆ ಎಲ್ಲ ಉರಿತೈತಿ. ಸೊ ಅದ್ರ ಬದಲಾಗಿ ಹಿಂಗೆ ಸಿಲ್ವರ್ ಜ್ಯುವೆಲ್ರಿ, ರೋಲ್ಡ್ gold jewellery ನ ಮಾಡಿಸ್ಕೊಳ್ಳೋದು ಬೆಟರ್ ನೋಡ್ರಿ. ಸೊ ಎಂದಾದ್ರೂ ಒಂದಿನ ಸಾಯಬೇಕು ಮನುಷ್ಯ. ಸೊ ಹೋಗುವಂಕರ ಹೊತ್ಕೊಂಡಂತೂ ಹೋಗೋಕ್ಕಾಗಂಗಿಲ್ಲ. ಸೊ ಇಂಥವನ್ನ ತಗೊಂಡು ಜೀವನಗಳಿದು ಸುಖ ನೋಡ್ರಿ, ನೆಮ್ಮದಿಯಾಗೂ ಇರ್ಬೋದು. ಎಲ್ಲರೂ ಹೋದಲ್ಲಿ ಬಂದಲ್ಲಿ ಆರಾಮಾಗಿ ಫ್ರೀಯಾಗಿ ಇರ್ಬೋದು ನಾವು ಖುಷಿಯಾಗಿ. ಸೊ ಬಂಗಾರ ಮೈಮ್ಯಾಗ ಹಾಕೊಂಡು ಅಂಕರ ಏನೋ ನೆಮ್ಮದಿನ ಇರಂಗಿಲ್ಲ, ಏನೋ ಒಂಥರ ಅನ್ಕಂಫರ್ಟಬಲ್ ಫೀಲ್ ಅನಿಸ್ತಿರ್ತೈತಿ. ಸೊ ಅದ್ರ ಬದಲಾಗಿ ಇದ ಬೆಸ್ಟ್ ಆಪ್ಷನ್ ನೋಡ್ರಿ. ಸೊ ಇದು ನನ್ನ ಅನುಭವದ ಪ್ರಕಾರ ಹೇಳಕ್ಕಂತೀನಿ.
ಒಂದ ಕಲ್ ಮ್ಯಾಗ ಕುಂದಿರ್ತಾವ ಅವ್ರು.
ಒಂದೇ ಕಾಲ್ ಮ್ಯಾಗ ಕುಂದ್ರತ ಗುಂಡ ಅಟ್ ಬೆರ್ಕಿ.
ನೀನ್ ತಗ ಕುಂತಾಳ ಇವತ್ತ ಒಂದ ಕಲ್ವೆ ಕುಂತ. ಆ.
ನೀನ್ ಎಷ್ಟೊಂದ್ಸಲ ಕಾಲು ತೆಗೆದಿಟ್ಟು ಕುಂತ. ಈಗ ಎದ್ ನಿಂದ್ರಕ್ಕಿ ಈಗ.
ಹ್ಞೂ.
ಎದ್ ನಿಂದ್ರಿ, ಎದ್ ನಿಂದ್ರಿ, ನಿಂದ್ರಿ, ಹಾ ಹಾ ನಿಂದ್ರಿ, ಹಾ ನಿಂದ್ರಿ, ಹಾ ಹಾ.
ಹ್ಞೂ. ಹ್ಞೂ. ಈಗ ಒತ್ತಗಡೆ ಆದ್ರೆ ಒತ್ತಗಡೆ ತಗೊಂಡು ಮುಂದಕ್ಕೆ ಹೋಗ್ಬಿಡ್ತಾವ ಅವ್ರು.
ಹ್ಮ್.
ಹೊಕ್ಕ.
ಹ್ಞೂ.
ಮತ್ತೆ ನಾವು ಹಿಂಗ್ ಹಿಡ್ಕೊಂಡ್ ನಿಂದ್ರ ಮುಂದಕ್ಕೆ ಹೆಜ್ಜೆ ಇಟ್ಕೊಂಡ್ ಹಾಕಲ್ಲ.
ಹ್ಞೂ.
ವಾಕರ್ ಐತಲ್ಲ, ತೆಗೀರಿ ಅದನ್ನ ಇನ್ನೊಂದ್ ತಿಂಗಳು ಬಿಟ್ಟು.
ಹೊಕ್ಕೈತಿ ನಿಂದು ತಿನ್ನಾಕ
ಆಗ 5-6 ತಿಂಗಳದಾಗ ಇದ್ದಾಗ ತಂದಿಲ್ಲ ಅದನ್ನ.
ದಡಲ್ ಅಂದ್ಬಿಡ್ತಾರ ನೋಡಿಲ್ಲ, ಬರ್ರ ದಡಲ್ ಅಂದ ಬಿದ್ದ ಬಿಡ್ತಾರ.
ಇಲ್ಲ, ಅಲ್ಲಿ ಬಾಗ್ಲನ್ನ ಇಲ್ಲ, ಅಲ್ಲಿ ಏಕ ಐತಿ.
ಬೇಡ. ಬಿದ್ರು ಬೇಡ ಬೇಡ ಅದ್ರ ಬೀಳ್ತಾರ.
ಇಲ್ಲೇ ಈ ಮನೆಗೆ ಇಡ್ಬೇಡ್ರಿ.
ಈ ಮನ್ಯಾಗಿಲ್ಲ, ಅದು ನಡೆಯಂಗಿಲ್ಲ ಅದು.
ಅದು ಆ ವಾಕರ್ನ್ಯಾಗ ಕುಂದ್ರಿಸಿರಕ್ಕ ಹೋಗಿ ಬಾಗಿಲಿಗೆ ಹಾಗ ಬಿದ್ದು ಬಿಡ್ತಿದ್ರು.
ಹ್ಞೂ.
ಅನ್ವಿತ ಬಿದ್ದಾಳಲ್ಲ, 2-3 ಸಲ ಬಿದ್ದಾಳ ಆಕಿನು.
ಸ್ಪೀಡಿಂದ ಬರೋ ಅದು ಕಾಲ್ಬಿಟ್ರ.
ಬರ್ರ ಅಂತ ಬರ್ತಿದ್ಲ, ಮುಂದಕ್ಕೆ ಮುಗ್ಗಿಸ್ಕೊಂಡ್ಬಿಡಕ್ಕೆ.
ಇವ್ರಿಗೆ ಬಾಗ್ಲಿಲ್ಲ. ಇವ್ರಿಗೆ ಬಾಗ್ಲಿಲ್ಲ ಇವ್ರ ಮನೆ.
ಇವ್ರದ್ದು ಬಾಗ್ಲಲ್ಲಿ ಏಕ ಐತಿ, ಆರಾಮ್ ಅಡ್ಡಾಡ್ಬೋದು ಆಕಿ.
ಹ್ಞೂ. ನಾನು ಹಚ್ಚಬೇಡ ಅಂದೆ ಇವ್ನ ಬಾಗ್ಲನ.
ಹಾ.
ಈಗ ಎರಡು ಆಗಲ್ದು, ಇದನ್ನ ಹಚ್ಚಬೇಡ ಅಂದೆ, ಹಂಗ ಬಾಗ್ಲ ಹಚ್ಚಂದೆ, ಬಡದ್ ಹೊಸ್ಲು ಬೇಡ ಅಂದೆ.
ಏನು?
ಹೊಸಲು ಇರಬಾರ್ದಿತ್ತ,
ಏನು?
ಅನ್ನ ಅನ್ನ ಇರ್ಲಿ ಬಿಟ್ಟಂದೆ ಅಂದೆ.
ಹೊಸ್ಲಿ ಇರ್ಲ ಅಂದ್ರ ಹುಡುಗರು.
ಮಕ್ಳು ಆಡಕ್ಕೆ ಹೋಗತ್ತ.
ಹಾ,
ಹ್ಞೂ.
ಬಾ ತಾಳು, ಚಲೋ ಆತ ಕಿರಿಕಿರಿ.
ಅಲ್ಲಿ ಹೊರಗೆ ನೋಡ್ತಾನೆ.
ಕೀ ದೊಡ್ಡ ನೋಡ್ಕಿನ.
ದೊಡ್ಡ ಹೋಗ್ವಲ್ಲ.
ಇದು ದೊಡ್ಡದು.
ಹ್ಮ್, ಆಕಿನ ಕೀ ನಿನ್ ಕೀ ಅಷ್ಟದ.
ಅಯ್ಯ.
ನಿನ್ ಕೀ ದೊಡ್ಡದವು.
ನನ್ನ
ಹೌದು, ಈ ಸಣ್ಣ ಕೀ ಸಣ್ಣದವು.
ನನ್ನ ಆಕಿನ ಆಟ ಅದಾವ.
ನೋಡು.
ನಾನು ಸಣ್ಣದು.
ನೋಡು, ಯಾಕ?
ಹ್ಮ್.
ಯಾರ ಕೀ ಸಣ್ಣದವು?
ಅಂತ ದೊಡ್ಡ ಹೋಗ್ತೈತಿ.
ಹ್ಮ್.
ನನ್ನ ದೊಡ್ಡ ಅಮ್ಮನ ಗೊತ್ತೇನ ನನ್ನ.
ಹ್ಮ್. ಹ್ಮ್.
ಅಮ್ಮನ ದೊಡ್ಡದವು.
ಹ್ಮ್.
ಅಮ್ಮನ ಕಿವಿ ದೊಡ್ಡದು.
ನಾನು
ನಿನ್ ಸಾಧಾರಣ ಅದಾವ.
ನೀನು ಸಾಧಾರಣ.
ನನ್ನ ದೊಡ್ಡ ನನ್ನ ದೊಡ್ಡ ಇಲ್ಲ ನಂದು.
ಹ್ಮ್.
ಅದೇ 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 ಅದೇ.
ಅಲ್ಲಿಗೆ ಹೋಗ್ಕಳ, ಅಲ್ಲಿಗೆ ಹೋಗ್ಕಳ.
ಈಗ ಆಟ ಅದಾವ ಅಂದ್ರೆ ಇನ್ನೂ ದೊಡ್ಡ ಹೋಗ್ಬೇಕು.
ಇಟ್ಲಿಗೆ.
ಹಾ.
ಇನ್ನೂ ದೊಡ್ಡ ಹೋಗ್ಬೇಕು.
ಇನ್ನೂ ದೊಡ್ಡ ಅಕ್ಕವು.
ಮಾಡ್ರಿ. ಸೊ ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಲ್ಲಿಗೆ ಏನು ಮಾಡಕ್ಕಂತೀನಿ. I hope ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ತೈತೆ ಅಂತ ಅನ್ಕೊಂಡು, ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬೈ ಬಾಯ್.